ಇವತ್ತು ಸಮುದಾಯದ ಎಲ್ಲ ಮುಖಂಡರು ಮತ್ತು ನಾಯಕರು ಸೇರಿ ಒಂದು ರ್ಯಾಲಿ ಮಾಡಿ ಒಂದು ಅರಿವು ಅಥವಾ ಅವೇರ್ನೆಸ್ ಪ್ರೋಗ್ರಾಮ್ ಏನ್ ಮಾಡಿದ್ದಾರೆ. ಸೊ ನಾವು ಸಹ ಪೊಲೀಸ್ ಇಲಾಖೆಯಿಂದ ಅವರಿಗೆ ಕೃತಜ್ಞತೆನ ಹೇಳಕ್ ಇಷ್ಟಪಡ್ತೀವಿ. ನಮಗೆ ಅವ್ರ ಕಡೆಯಿಂದ ಸಿಕ್ಕಿರೋ ಬೆಂಬಲ ಏನಿದೆ, ಸಹಕಾರ ಏನಿದೆ ಮತ್ತು ಶಕ್ತಿ ಏನು ಅವರು ನಮಗೆ ನೀಡ್ತಿದ್ದಾರೆ, ಈ ಕ್ರಮ ಮತ್ತು ಈ ಕಾರ್ಯಾಚರಣೆ ನಾವು ಏನ್ ತಗೊಂಡಿದ್ದೀವಿ ಮಾದಕ ವಸ್ತುಗಳ ವಿರುದ್ಧ. ಸೊ ಈ ತರ ಬೆಂಬಲ ಸಿಕ್ಕಿದ್ರೆ ನಮಗೆ ಪ್ರತಿದಿನ ಇನ್ನು ಪ್ರತಿ ಕ್ಷಣ ಕೆಲಸ ಮಾಡೋದಕ್ಕೂ ತುಂಬಾ ಖುಷಿ ಆಗುತ್ತೆ. ಮತ್ತು ಇದನ್ನ ಇರಾಡಿಕೇಟ್ ಮಾಡೋದ್ರಲ್ಲಿ ನಮಗೆ ನಿಮ್ಮ ಸಹಕಾರ ಇದ್ದಲ್ಲಿ ಇದು ಖಂಡಿತ ಹಾಗೆ ಆಗುತ್ತೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ನಮ್ಮ ಕರ್ತವ್ಯ ಮತ್ತು ನಮ್ಮ ಕೆಲಸ ಏನಿದೆ ಅದು ನಿರಂತರವಾಗಿ ಸತತವಾಗಿ ಮುಂದುವರ್ಕೊಂಡು ಹೋಗ್ತಾನೆ ಇರುತ್ತೆ. ಈ ಕರ್ತವ್ಯದ ಜೊತೆ ಸ್ಟೂಡೆಂಟ್ಸ್, ವಿದ್ಯಾರ್ಥಿಗಳು
ಹೇಳಿದ್ರೆ ನಮ್ಗೆಲ್ಲ ತುಂಬಾ ನಾಚಿಕೆ ವಿಚಾರ. ಅದಾದ್ಮೇಲೆ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ HLP ಈಗ ಒಂದು ಸಿಕ್ಕಿದ ಮೇಲೆ ಬಹಳ ಭದ್ರತೆ ಇದೆ. ಇವತ್ತು ಎಲ್ಲಾ ಕಡೆ ಪೊಲೀಸ್ ಡಿಪಾರ್ಟ್ಮೆಂಟ್ ಆ ಡ್ರಗ್ಸ್ ಸಿಕ್ಕಿದ ಮೇಲೆ ಎಲ್ಲಾ ಕಡೆ ಏನ್ ಬಂದೋಬಸ್ತ್ ಮಾಡಿದಿರ, ನಾನು ಈ ಸೇರಿರುವಂತ ಎಲ್ಲ ಮುಖಂಡರುಗಳು, ಧರ್ಮ ಮುಖಂಡರುಗಳು, ಈ ಮಕ್ಕಳ ಕಡೆಯಿಂದ ಇನ್ನೊಂದ್ಸಲ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಕೈ ಮುಗ್ದು ಮನವಿ ಮಾಡ್ಕೊತೀವಿ, ಇದೇನ್ ಮಾಡಿದೀರಾ ಇದು ಮುಂದುವರ್ಸಿ. ಇದು ಕೆಲವು ದಿನಕ್ಕಾದ್ರೆ ಇಂಥ ಪಾಪಿಗಳು, ದೇಶ ದ್ರೋಹಿಗಳು ತಿರ್ಗಾ ಕೈ ತಲೆ ಎತ್ತುತ್ತಾರೆ. ಇವ್ರ ಮನೆ ಒಂದು ಉದ್ಧಾರ ಮಾಡೋಕ್ಕೋಸ್ಕರ, ಇವ್ರ ಮನೆ ಒಂದ್ ಮನೆ ಉದ್ಧಾರ ಮಾಡೋಕ್ಕೋಸ್ಕರ ಸಾವಿರಾರು ಮನೆಗಳು ಇವತ್ತು ಡ್ರಗ್ಸ್ ತಗೊಂಡು ಸಾವಿರಾರು ಯುವಕರು, ಈ ದೇಶದ ಭವಿಷ್ಯ ಯುವಕರು, ಆ ಯುವಕರು ಇವತ್ತು ಎಲ್ಲಾ ಕಡೆ ಇವತ್ತು.
ನಮಸ್ಕಾರ. ಇವತ್ತು ನಮ್ಮ ಮೈಸೂರು ಸಿಟಿ ಪೊಲೀಸ್ ಏನು ಡ್ರಗ್ಸ್ ಅವೇರ್ನೆಸ್ ಬಗ್ಗೆ ಕೆಲಸ ಮಾಡ್ತಾವ್ರೆ ಕೆಲವು ದಿನಗಳಿಂದ, ನಾವು ಸಂತೋಷವಾಗಿ ಅವ್ರಿಗೆಲ್ಲ ಕರೆದು ನಮ್ಮ ಮಿಷನ್ ಹಾಸ್ಪಿಟಲ್ ಸರ್ಕಲಿಂದ ಚರ್ಚ್ ಸರ್ಕಲ್ ಗಂಟ ಒಂದು ಮೆರವಣಿಗೆ ಮಾಡಿ ಡ್ರಗ್ಸ್ ಅವೇರ್ನೆಸ್ ಪ್ರೋಗ್ರಾಮ್ ಮಾಡಿ ಎಲ್ಲ ನಮ್ಮ ಧರ್ಮಗುರುಗಳು, ಅದರಲ್ಲಿ ಸರ್ಕಾಜಿ ಉಸ್ಮಾನ್ ಶರೀಫ್ ಆಗಿರ್ಬೋದು, ಆಮೇಲೆ ನಮ್ಮ ಸಿದ್ದಿಕ್ಯ ಅರಬ್ಬಿ ಕಾಲೇಜ್ ಜಡ್ಜ್ ತಾಜುದ್ದೀನ್ ಮೌಲಾನಾ ಇರ್ಬೋದು, ಇಬ್ರಾಹಿಂ ಮೌಲಾನಾ, ಅರ್ಷದ್ ಮೌಲಾನಾ, ಹಾಗೆ ನಮ್ಮ ಜಕಾವುಲ್ಲಾ ಮೌಲಾನಾ, ನಮ್ಮ ಇವರು ಅಯೂಬ್ ಖಾನ್ ಚೇರ್ಮನ್ ಕರ್ನಾಟಕ ವಸ್ತು ಪ್ರದರ್ಶನ, ಹಾಗೆ ಅಜೀಜುಲ್ಲಾ ಅಜ್ಜು ಏನು ವಕ್ಫ್ ಬೋರ್ಡ್ ಚೇರ್ಮನ್ ಆಗಿದ್ದಾರೆ, ಹಾಗೆ ನಮ್ಮ ಎಕ್ಸ್ ಕಾರ್ಪೊರೇಟರ್ಗಳಲ್ಲಿ ನಸರುದ್ದೀನ್ ಬಾಬು ಅವರು, ಸಮೀವುಲ್ಲಾ ಅವರು, ಹಾಗೆ ನಮ್ಮ ಕರ್ನಾಟಕ ನಮ್ಮ ಮೈಸೂರು ಸಿಟಿ ತಾಫುಜೆ ಖಬರಸ್ತಾನ್ ಕಮಿಟಿ ಎಲ್ಲ ಸದಸ್ಯರು ಎಲ್ಲ ನನಗೆ ಸಾಥ್ ಕೊಟ್ಟಿದ್ದಾರೆ. ಅದರ ಮೇನಾಗಿ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ತುಂಬ ಸಾಥ್ ಕೊಟ್ಟು ಇದು ಅವೇರ್ನೆಸ್ ಪ್ರೋಗ್ರಾಮ್ ಮಾಡಿದ್ದಾರೆ. ನಾನು ಮಾಧ್ಯಮ ಮುಖಾಂತರ ಕೇಳ್ಕೊಳ್ಳೋದೇನೆಂದರೆ, ಇಷ್ಟಕ್ಕೆ ಸೀಮಿತ ಆಗಬಾರ್ದು, ಇದು ಮುಂದೆ ವರಿಬೇಕು. ಇವತ್ತು ಏನು ನಮ್ಮ ಮೈಸೂರು ಸಿಟಿ ಪೊಲೀಸ್ ಕಮಿಷನರ್ ಅವರು ಸೀಮಾ ಲಾಟ್ಕರ್ ಅವರು ಟೈಟ್ ಮಾಡಿ ಎಲ್ಲರಿಗೂ ಒಂದು ದಾರಿಯಲ್ಲಿ ತಂದಿದ್ದಾರೆ. ಹಿಂಗೆ ಮುಂದೆ ಒರೆಸಲಿ ಅಂತ ನಾನು ನಮ್ಮ ಮಾಧ್ಯಮ ಮುಖಾಂತರದಲ್ಲಿ ಕೇಳ್ಕೊತೀನಿ. Thank you.